ಸಂತ ಫ್ರಾನ್ಸಿಸ್ ಸೇವಿಯರ್ ಎನ್ನುವ ವ್ಯಕ್ತಿ ಇವತ್ತು ಭಾರತೀಯರ ಪಾಲಿಗೆ ಒಂದು ಮಹಾನ್ ಚೇತನವಾಗಿ ಕಂಡುಬರುತ್ತಾರೆ. ಸಾವಿರಾರು ಮೈಲು ದೂರದ ಸ್ಪೇನ್ ದೇಶದ ಯಾಜಕರಾಗಿದ್ದರೂ ಅವರು ಇಂದು ಭಾರತೀಯರೇ ಆಗಿ ಹೋಗಿದ್ದಾರೆ ಎನ್ನಬಹುದು. ಅಷ್ಟು ಪ್ರೀತಿ ಗೌರವಗಳನ್ನು ಅವರು ಇಲ್ಲಿ ಗಳಿಸಿಕೊಂಡಿದ್ದಾರೆ. ಅವರು ಬರೀ ಒಬ್ಬ ಯಾಜಕನಾಗಿ ಸುವಾರ್ತಾ ಪ್ರಚಾರಕರಾಗಿರದೆ ಹಲವಾರು ಜನರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಅವರನ್ನೇ ತಮ್ಮ ಬದುಕಿನ ಆದರ್ಶವಾಗಿರಿಸಿಕೊಂಡು ಬಾಳಿದ ಹಲವಾರು ಜನರನ್ನು ನಾವು ಕಾಣಬಹುದು. ಅಂಥವರಲ್ಲಿ ಒಬ್ಬರು ಪೋರ್ಚುಗಲ್ ದೇಶದ ಸಂತ ಜಾನ್ ದಿ ಬ್ರಿಟ್ಟೊ. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಪೋರ್ಚುಗಲ್ ದೇಶದ ಶ್ರೀಮಂತ ಕುಟುಂಬದಲ್ಲಿ ಸಂತ ಜಾನ್ ದಿ ಬ್ರಿಟ್ಟೊ 1647ರಲ್ಲಿ ಮಾರ್ಚ್ 1ರಂದು ಜನಿಸಿದರು. ಇವರ ತಂದೆಯ ಹೆಸರು ಸಲ್ವಾದರ್ ದಿ ಬ್ರಿಟ್ಟೊ. ಶ್ರೀಮಂತಿಕೆಯ ಕಾರಣದಿಂದ ಆರಂಭದಲ್ಲಿ ಬಹಳ ಐಷಾರಾಮಿ ಜೀವನವನ್ನು ಬ್ರಿಟ್ಟೊ ಬಾಳಿದರು. ಅವರಿಗೆ ಸಹಜವಾಗಿ ಉತ್ತಮ ಶಿಕ್ಷಣ ಸಹ ಸಿಕ್ಕಿತು. ಆದರೆ ಅವರ ಬದುಕಿನ ದಿಕ್ಕು ಬದಲಾಯಿಸಿದ್ದು ಮಾತ್ರ ಅವರಿಗೆ ಕಾಡಿದ ಅನಾರೋಗ್ಯದ ಸಮಸ್ಯೆಯಿಂದ. ಸುಮಾರು 12 ವರ್ಷದ ಹುಡುಗನಾಗಿದ್ದಾಗ ಜಾನ್ ದಿ ಬ್ರಿಟ್ಟೊ ಅನಾರೋಗ್ಯಕ್ಕೆ ತುತ್ತಾದರು. ಚಿಕಿತ್ಸೆ ಕೊಡಿಸಿ ಹಣ ಖರ್ಚಾಯಿತೇ ಹೊರತು ಬಾಲಕ ಬ್ರಿಟೋನಿಗೆ ಆರೋಗ್ಯದಲ್ಲಿ ಸ್ವಲ್ಪವೂ ಬದಲಾವಣೆ ಕಾಣಲಿಲ್ಲ. ಇದನ್ನೆಲ್ಲ ಕಂಡ ಅವರ ದೈವಭಕ್ತ ತಾಯಿ ಸಂತ ಫ್ರಾನ್ಸಿಸ್ ಕ್ಸೇವಿಯರ್ ಅವರ ಮೊರೆ ಹೋದರು. ಮಗನಿಗೆ ಕಾಯಿಲೆ ವಾಸಿಯಾದರೆ ಆತನನ್ನು ಯೇಸು ಸಭೆಗೆ ಸಮರ್ಪಿಸುವುದಾಗಿ ಕಣ್ಣೀರಿಟ್ಟು ಪ್ರಾರ್ಥಿಸಿದರು. ಆ ತಾಯಿಯ ಪ್ರಾರ್ಥನೆ ಫಲ ನೀಡಿತು. ಯಾವ ಚಿಕಿತ್ಸೆಯಿಂದಲೂ ವಾಸಿಯಾಗದ ಬ್ರಿಟೋವಿನ ಕಾಯಿಲೆ ಪವಾಡ ಎಂಬಂತೆ ಇದ್ದಕ್ಕಿದ್ದಂತೆ ಗುಣವಾಯಿತು. ಇದನ್ನೆಲ್ಲ ಕಂಡ ಬ್ರಿಟ್ಟೊ ಸಂತ ಫ್ರಾನ್ಸಿಸ್ ಅವರನ್ನೇ ತಮ್ಮ ಪಾಲಿನ ಸ್ಫೂರ್ತಿಯನ್ನಾಗಿ ಸ್ವೀಕರಿಸಿದರು. ಅವರಂತೆಯೇ ತಾವೂ ಸಹ ಯೇಸು ಸಭೆ ಸೇರಬೇಕು, ಅವರು ತೊಡುತ್ತಿದ್ದ ನಿಲುವಂಗಿಯನ್ನು ತಾವೂ ತೊಡಬೇಕು, ಅವರಂತೆಯೇ ತಾವೂ ಸಹ ಭಾರತದ ನೆಲಕ್ಕೆ ಹೋಗಿ ಸುವಾರ್ತೆ ಸಾರಬೇಕು ಎನ್ನುವ ನಿರ್ಧಾರವನ್ನು ಜಾನ್ ದಿ ಬ್ರಿಟ್ಟೊ ಮಾಡಿದರು.
ಅದರಂತೆ ತಮ್ಮ 15ನೇ ವಯಸ್ಸಿಗೆ ಯೇಸು ಸಭೆಯನ್ನು ಸೇರಿ ಗುರು ತರಬೇತಿಯನ್ನು ಆರಂಭ ಮಾಡಿದರು. ಗುರು ತರಬೇತಿ ಪಡೆಯುತ್ತಿದ್ದ ದಿನದಿಂದಲೂ ಜಾನ್ the ಬ್ರಿಟ್ಟೊ ತಮ್ಮ ಅದ್ಭುತ ಬುದ್ಧಿವಂತಿಕೆಗೆ ಹೆಸರಾಗಿದ್ದರು ಮತ್ತು ಎಲ್ಲ ಬೋಧಕರ ಮೆಚ್ಚುಗೆ ಸಂಪಾದಿಸಿದ್ದರು. ಇದೇ ಕಾರಣಕ್ಕೆ ಯಾಜಕರಾದ ಬಳಿಕ ಅವರು ತಮ್ಮ ಕನಸಿನಂತೆ ಭಾರತಕ್ಕೆ ಹೋಗುವ ಮನಸ್ಸು ಮಾಡಿದಾಗ ಅವರನ್ನು ಪೋರ್ಚುಗಲ್ ದೇಶದಲ್ಲಿಯೇ ಉಳಿಸಿಕೊಳ್ಳುವ ಯತ್ನವನ್ನು ಧಾರ್ಮಿಕ ಮುಖಂಡರು ಮಾಡಿದರು. ಅವರ ತಾಯಿಗೂ ಸಹ ಮಗ ಭಾರತಕ್ಕೆ ಮಿಷನರಿಯಾಗಿ ಹೋಗುವುದು ಇಷ್ಟ ಇರಲಿಲ್ಲ. ಅದಕ್ಕಾಗಿ ಆಕೆ ತನ್ನ ಮಗನಿಗೆ ತಿಳಿ ಹೇಳಿದಳು. ಆತ ಮಾತು ಕೇಳದೆ ಹೋದಾಗ ತನ್ನ ಪ್ರಭಾವ ಬಳಸಿ ಪೋರ್ಚುಗಲ್ ದೇಶದಲ್ಲಿದ್ದ ಜಗದ್ಗುರುಗಳ ರಾಯಭಾರಿಯ ತನಕ ಎಲ್ಲ ಧಾರ್ಮಿಕ ಮುಖಂಡರ ಬಳಿ ಆಕೆ ವಿನಂತಿ ಮಾಡಿದಳು. ಆದರೆ ಬ್ರಿಟ್ಟೊ ಮಾತ್ರ ತಮ್ಮ ನಿರ್ಧಾರಕ್ಕೆ ಅಂಟಿಕೊಂಡೇ ಇದ್ದರು. ಕೊನೆಗೆ ಅವರ ದೃಢ ನಿರ್ಧಾರವನ್ನು ಕಂಡ ಅವರ ತಾಯಿ ಮತ್ತು ಧಾರ್ಮಿಕ ಮುಖಂಡರು ಅವರಿಗೆ ಭಾರತಕ್ಕೆ ಹೋಗಲು ಒಪ್ಪಿಗೆ ನೀಡಿದರು. ಅದರಂತೆ 1673ರಲ್ಲಿ ಇತರ 16 ಜನ ಯಾಜಕರ ಜೊತೆ ಸೇರಿ ಪೋರ್ಚುಗಲ್ ದೇಶದಿಂದ ಭಾರತದ ಗೋವಾ ಕಡೆ ತಮ್ಮ ಪ್ರಯಾಣವನ್ನು ಆರಂಭಿಸಿದರು. ಸುದೀರ್ಘ ನೌಕಾಯಾನದ ಬಳಿಕ ಗೋವಾ ತಲುಪಿದ ಜಾನ್ the ಬ್ರಿಟ್ಟೊ ಮದುರೈ ಮಿಷನ್ನ ಮುಖ್ಯಸ್ಥರಾಗಿ ಭಾರತದಲ್ಲಿ ತಮ್ಮ ಪ್ರೇಷಿತ ಸೇವೆ ಪ್ರಾರಂಭಿಸಿದರು. ಆದರೆ ಇದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಅವರ ದಾರಿಯಲ್ಲಿ ಸಾಕಷ್ಟು ಅಡೆತಡೆ, ಕಷ್ಟ, ಸವಾಲುಗಳು ಎದುರಾದವು. ಆದರೆ ಇದನ್ನೆಲ್ಲ ಬಿಟ್ಟು ಬ್ರಿಟ್ಟೊ ಧೃತಿಗೆಡದೆ ಎದುರಿಸಿದರು ಮತ್ತು ಅದಕ್ಕಾಗಿ ತಮ್ಮ ಜೀವನದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡರು ಹಾಗೂ ಸ್ಥಳೀಯರೊಂದಿಗೆ ಸಂವಹನ ನಡೆಸಲು ಇಲ್ಲಿನ ಭಾಷೆಗಳನ್ನು ಕಲಿತರು. ಬಡಬಗ್ಗರಿಗೆ ಸಹಾಯ ನೀಡಿದರು. ಓರ್ವ ತಮಿಳ್ ಸನ್ಯಾಸಿಯ ರೀತಿಯಲ್ಲಿಯೇ ಅವರು ಭಾರತದಲ್ಲಿ ಜೀವನ ನಡೆಸಿದರು. ಅವರ ಧೈರ್ಯ, ಇಚ್ಛಾಶಕ್ತಿ, ವಾಕ್ಚಾತುರ್ಯ, ಪರಿಶ್ರಮಗಳ ಬಗ್ಗೆ ಅವರ ಸಹವರ್ತಿ ಯಾಜಕರು ಬರೆದ ಪತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಅವರ ಬೋಧನೆಯ ಮತ್ತು ಅವರ ವ್ಯಕ್ತಿತ್ವದ ಫಲವಾಗಿ ದಕ್ಷಿಣ ಭಾರತದ ಸಾಕಷ್ಟು ಜನ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದರು. ಆದರೆ ಜನರು ಕ್ರೈಸ್ತ ಧರ್ಮ ಸ್ವೀಕರಿಸುವುದನ್ನು ಸಹಿಸಲಾಗದವರು ಒಗ್ಗೂಡಿ ಅವರ ಮೇಲೆ ಪಿತೂರಿ ಮಾಡಿದರು. ಅದರಂತೆ ಅವರನ್ನು ಬಂಧಿಸಲಾಯಿತು. ನಂತರ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯಾಯಿತು. ಈ ದಾಳಿಯಲ್ಲಿ ಅವರು ಬದುಕಿ ಉಳಿದದ್ದೇ ಒಂದು ಪವಾಡ. ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಭಾರತದಿಂದ ಬಹಿಷ್ಕಾರ ಹಾಕಲಾಯಿತು. ಹೀಗಾಗಿ ಅವರು 1684ರಲ್ಲಿ ಪುನಃ ತಮ್ಮ ಮಾತೃ ನೆಲವಾದ ಪೋರ್ಚುಗಲ್ಗೆ ಮರಳಿ ಪ್ರಯಾಣ ಬೆಳೆಸಿದರು ಮತ್ತು 3 ವರ್ಷಗಳ ನಂತರ ಅಂದರೆ 1687ರಲ್ಲಿ ಲಿಸ್ಬನ್ ನಗರವನ್ನು ತಲುಪಿದರು. ಆದರೆ ಅದು ಒಂದಿಷ್ಟು ಸಮಯಕ್ಕೆ ಮಾತ್ರವೇ ಆಗಿತ್ತು. ಏಕೆಂದರೆ 3 ವರ್ಷಗಳ ನಂತರ 1690ರಲ್ಲಿ ಜಾನ್ the ಬ್ರಿಟ್ಟೊ 24 ಯಾಜಕರ ಜೊತೆ ಪುನಃ ಭಾರತಕ್ಕೆ ಬಂದರು. ಇಲ್ಲಿ ಮತ್ತೆ ತಮ್ಮ ಪ್ರೇಷಿತ ಸೇವೆ ಪ್ರಾರಂಭಿಸಿದ ಇವರು ಸ್ಥಳೀಯ ಸಂಸ್ಥಾನದ ರಾಜನೊಬ್ಬನನ್ನು ಕ್ರೈಸ್ತ ವಿಶ್ವಾಸಕ್ಕೆ ತರಲು ಸಫಲರಾದರು. ಆ ರಾಜ ಬರೀ ತನ್ನ ಧರ್ಮ ಬದಲಾಯಿಸದೆ ತನ್ನ ಇಡೀ ವ್ಯಕ್ತಿತ್ವವನ್ನೇ ಬದಲಾಯಿಸಿಕೊಂಡು ಒಬ್ಬ ಆದರ್ಶ ಕ್ರೈಸ್ತ ವಿಶ್ವಾಸಿಯಾದ. ಅದಕ್ಕಾಗಿ ಆತ ತನ್ನ ಹಿಂದಿನ ಪಾಪದ ಜೀವನವನ್ನು ವಿರಾಮವಿಟ್ಟ. ಆದರೆ ಈ ಘಟನೆಯೇ ಬ್ರಿಟ್ಟೊ ಅವರ ಸಾವಿಗೆ ಕಾರಣವಾಯಿತು. ಏಕೆಂದರೆ ಆ ರಾಜನಿಗೆ ಹಲವಾರು ಪತ್ನಿಯರಿದ್ದರು. ಕ್ರೈಸ್ತ ಧರ್ಮ ಸ್ವೀಕರಿಸಿದ ಬಳಿಕ ಆತ ಇತರ ಎಲ್ಲ ರಾಣಿಯರನ್ನು ತೊರೆದು ಪಟ್ಟದ ರಾಣಿಯನ್ನು ಮಾತ್ರವೇ ಪತ್ನಿಯೆಂದು ಸ್ವೀಕರಿಸಿದ. ಇದರಿಂದಾಗಿ ಒಬ್ಬ ರಾಣಿಗೆ ಅತಿಯಾದ ಕೋಪ ಬಂದಿತು ಮತ್ತು ಆ ರಾಜನನ್ನು ಸನ್ಮಾರ್ಗಕ್ಕೆ ತಂದ ಜಾನ್ the ಬ್ರಿಟ್ಟೊ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ಮುಂದಾದಳು. ಅದಕ್ಕಾಗಿ ಆಕೆ ಪಕ್ಕದ ಸಂಸ್ಥಾನದ ದೊರೆಯಾಗಿದ್ದ ತನ್ನ ಸಹೋದರನ ಬೆಂಬಲ ಪಡೆದು ಬ್ರಿಟ್ಟೊ ಅವರ ವಿರುದ್ಧ ಷಡ್ಯಂತ್ರ ರೂಪಿಸಿದಳು. ಪರಿಣಾಮವಾಗಿ 1693ರ ಫೆಬ್ರವರಿ 4ರಂದು ಒರಿಯೂರ್ ಎಂಬಲ್ಲಿ ಯಾಜಕ ಜಾನ್ the ಬ್ರಿಟ್ಟೊ ಅವರ ಶಿರಚ್ಛೇದನವಾಯಿತು. ಸ್ನಾನಿಕ ಯೊವಾನ್ನರಂತೆಯೇ ಬ್ರಿಟ್ಟೊ ಅವರ ಸಾವಾಯಿತು ಎನ್ನಬಹುದು.
ಬ್ರಿಟ್ಟೊ ಅವರ ರಕ್ತ ಹರಿದ ಒರಿಯೂರಿನ ನೆಲದ ಮರಳು ಕೆಂಪು ಬಣ್ಣಕ್ಕೆ ತಿರುಗಿದ್ದು ಇಂದಿಗೂ ಅಲ್ಲಿನ ಆ ಮರಳು ಕೆಂಪಾಗಿದೆ. ಆದರೆ ಆಶ್ಚರ್ಯ ಎಂದರೆ ಉಳಿದ ಭಾಗದ ಮರಳು ಸಾಮಾನ್ಯವಾಗಿಯೇ ಇದೆ. ಆ ಮೂಲಕ ಆ ಕೆಂಪು ಮರಳು ನಿರಪರಾಧಿ ಜಾನ್ the ಬ್ರಿಟ್ಟೊ ಅವರ ಸಾವಿಗೆ ಸಾಕ್ಷಿ ನುಡಿಯುತ್ತಿದೆ. ಜೊತೆಗೆ ಬ್ರಿಟ್ಟೊ ಅವರ ಹತ್ಯೆಯಾದ ದಿನದಂದು, ಅಂದರೆ ಫೆಬ್ರವರಿ 4ರಂದು ಮುಂದಿನ ಒಂದು ವಾರದ ತನಕ ಅಚ್ಚರಿಯಂತೆ ನಿರಂತರವಾಗಿ ದೊಡ್ಡ ಮಳೆ ಸುರಿಯಿತು. ಜಾನ್ the ಬ್ರಿಟ್ಟೊ ಅವರ ಮರಣ ವಾರ್ತೆ ತಲುಪಿದ ಕೂಡಲೇ ಪೋರ್ಚುಗಲ್ ದೇಶದ ರಾಜ ಪೆದ್ರೋ ಬ್ರಿಟ್ಟೊ ಅವರ ಗೌರವಾರ್ಥ ಕೃತಜ್ಞತಾ ಬಲಿಪೂಜೆ ಅರ್ಪಿಸಲು ಆದೇಶಿಸಿದ. ಆ ಬಲಿಪೂಜೆಯಲ್ಲಿ ಜಾನ್ the ಬ್ರಿಟ್ಟೊ ಅವರ ತಾಯಿ ಪಾಲ್ಗೊಂಡಿದ್ದರು, ಅದು ಕೂಡ ಹಬ್ಬದ ಉಡುಗೆಯಲ್ಲಿ. ಈ ರೀತಿ ಭಾರತದ ನೆಲದಲ್ಲಿ ಸುವಾರ್ತೆಯ ಬೀಜ ಸಸಿಯಾಗಲು ತಮ್ಮ ರಕ್ತವನ್ನೇ ನೀರಿನಂತೆ ಧಾರೆಯೆರೆದ ಜಾನ್ the ಬ್ರಿಟ್ಟೊ ಅವರನ್ನು ಜಗದ್ಗುರು 12ನೇ ಪಿಯೂಸರು 1947ರಲ್ಲಿ ಸಂತರೆಂದು ಸಾರಿದರು. ಅವರ ಮಹೋತ್ಸವವನ್ನು ಪವಿತ್ರ ಧರ್ಮಸಭೆಯು ಫೆಬ್ರವರಿ 4ರಂದು ಆಚರಣೆ ಮಾಡುತ್ತದೆ. ಎಂತಹ ಕಷ್ಟ ಸವಾಲುಗಳು ಎದುರಾದರೂ ಕಥೋಲಿಕ ವಿಶ್ವಾಸದಲ್ಲಿ ಸದಾ ಬಲವಾಗಿ ನಿಲ್ಲಲು ಮತ್ತು ತಮ್ಮ ಬದುಕಿನ ಮೂಲಕ ಪರರಿಗೆ ಸುವಾರ್ತೆ ಸಾರಲು ಬೇಕಾದ ವರಗಳನ್ನು ಸಂತ ಜಾನ್ the ಬ್ರಿಟ್ಟೊ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.